ಬಂದ ಅತಿಥಿ ಗಣ್ಯರನ್ನ ಪರಿಚಯ ಮಾಡಿಕೊಟ್ಟು ಅವ್ರನ್ನ ಸ್ವಾಗತಿಸೋದು ನಮ್ಮ ಒಂದು ವಾಡಿಕೆ. ಹಾಗೆ ಇವತ್ತು ಕೂಡ ಎಲ್ಲ ಬಂದಂತಹ ಅತಿಥಿಗಳನ್ನ ಪರಿಚಯವನ್ನ ಮಾಡಿಕೊಟ್ಟು ಮತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಬಗ್ಗೆ ಒಂದು ಸ್ಥೂಲವಾಗಿ ವಿಷಯವನ್ನ ತಿಳಿಸಿ ಇವತ್ತು ಈ ಕಾರ್ಯಕ್ರಮದ ಪ್ರಸ್ತುತತೆಯ ಪ್ರಸ್ತಾವನೆಯನ್ನ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ವಿ ರಂಗನಾಥ್ ಅವ್ರನ್ನ ಕೇಳ್ಕೊಳ್ತೀನಿ. ಅವರು ನಿವೃತ್ತ ತಹಸೀಲ್ದಾರರು, KAS ಮಾಡಿದ್ದಾರೆ. ಅವರ ವಿದ್ಯಾಭ್ಯಾಸದ ಪಟ್ಟಿಯನ್ನು ಓದ್ತಾ ಹೋದರೆ ಇವತ್ತೆಲ್ಲ ಆಗ್ಬಿಡುತ್ತೆ. ಅವರು BSc LLB 3 3 PhDಗಳನ್ನ ಮಾಡಿದ್ದಾರೆ. ಅಂಕಣ ಬರಹಗಾರರು. ಮೈಸೂರು ಮಿತ್ರದಲ್ಲಿ ಸುಮಾರು 8 ವರ್ಷಗಳಿಂದ ನಿರಂತರವಾಗಿ ಅಂಕಣವನ್ನು ಬರಿತಾ ಇದ್ದಾರೆ. ಅವರು ವೇದಿಕೆ ಮೇಲಿರುವಂತಹ ಎಲ್ಲರನ್ನು ಪರಿಚಯ ಮಾಡಿ ಸ್ವಾಗತ ಕೋರಿ ಪ್ರಸ್ತಾವನೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ವರ್ಷದ ಒಂದು ಪ್ರಮುಖ ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ಪುರಸ್ಕಾರ ಪ್ರದಾನ ಸಮಾರಂಭ, ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ. ಈಗಾಗಲೇ ಪ್ರಾರಂಭದಲ್ಲಿ ರಾಮು ಅವರು ಸ್ಥೂಲವಾಗಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಒಂದು ಸಣ್ಣ ಪರಿಚಯವನ್ನು ಮಾಡಿದ್ದಾರೆ. ಇನ್ನೊಂದಷ್ಟು ವಿಷಯಗಳನ್ನು ಅದಕ್ಕೆ ಸೇರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಭಾರತೀಯ ದೃಷ್ಟಿಕೋನವನ್ನು ಸ್ಥಾಪಿಸಬೇಕು ಅನ್ನುವಂತಹ ಉದ್ದೇಶದಿಂದ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಆರಂಭ ಆದಂತಹದ್ದು. ಸ್ವಾತಂತ್ರ್ಯದ ಹೋರಾಟದಲ್ಲಿ ನಮ್ಮ ಸಾಹಿತ್ಯ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ದನ್ನು ನಾವು ನೋಡ್ತೀವಿ. ಅಲ್ಲಿ ಗಾಂಧೀಜಿಯವರ ಅಹಿಂಸಾತ್ಮಕ ಹೋರಾಟ ಇರ್ಬೋದು, ಕ್ರಾಂತಿಕಾರಿಗಳ ಹೋರಾಟ ಇರಬಹುದು, ಅದರ ಜೊತೆ ಜೊತೆಗೆ ಅವರೆಲ್ರಿಗೂ ಪ್ರೇರಣೆಯನ್ನು ಕೊಡ್ತಾ ಇದ್ದಂಥದ್ದು ಸಾಹಿತ್ಯ. ಅದರಲ್ಲಿ ರವೀಂದ್ರನಾಥ ಟ್ಯಾಗೂರ್ ಇರ್ಬೋದು, ಬಂಕಿಮಚಂದ್ರ ಚಟರ್ಜಿ ಇರ್ಬೋದು, ಕರ್ನಾಟಕದಲ್ಲಿ ಕುವೆಂಪು ಅವರು ಇರ್ಬೋದು, ಶಿವರಾಮ್ ಕಾರಂತರು ಇರ್ಬೋದು, ಬೇಂದ್ರೆ ಅವರು ಇರ್ಬೋದು. ಇವರ ಸಾಹಿತ್ಯ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಪ್ರೇರಣೆಯನ್ನು ಕೊಟ್ಟಿದ್ದನ್ನು ನಾವು ನೋಡ್ತೀವಿ. ಆದರೆ ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತಿದ್ದ ಹಾಗೇನೆ ಈ ಸಾಹಿತ್ಯ ಒಂದು ರೀತಿ ಮೂಲೆ ಗುಂಪು ಆಗ್ತಾ ಬಂತು. ಅಂದರೆ ಪ್ರಾರಂಭದ ಒಂದು ಸ್ವಾತಂತ್ರ್ಯ ಬಂದ ಒಂದು 30-40 ವರ್ಷಗಳು ಚೆನ್ನಾಗಿತ್ತು. ದೇಶ, ದೇಶಭಕ್ತಿ ಇತ್ಯಾದಿಗಳ ಬಗ್ಗೆನೇ ಸಾಹಿತ್ಯ ಬರ್ತಾ ಇದ್ದನ್ನು ನಾವು ನೋಡ್ತೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಬರ್ತಿರುವಂತಹ ಸಾಹಿತ್ಯವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದೀವಲ್ಲ ನಮಗೆ ನಾವು ಹಾಗೆ ಅಂಥೇಳಿ ಅನಿಸತ್ತೆ. ಎಲ್ಲೋ ದೇಶದ ಬಗ್ಗೆ ಒಂದು ಕಾಳಜಿ ಆಗಲಿ, ನಮ್ಮ ಧರ್ಮ ಸಂಸ್ಕೃತಿಯ ಬಗ್ಗೆ ಒಂದು ಅಭಿಮಾನವಾಗಲಿ ಅದು ಎಲ್ಲೂ ಕಂಡು ಬರ್ತಾ ಇಲ್ಲ. ಮತ್ತು ಅದನ್ನು ಇನ್ನೊಂದಷ್ಟು ಕೆಳಹಂತಕ್ಕೆ ತಗೊಂಡು ಹೋಗುವಂತಹ ಒಂದಷ್ಟು ಪ್ರಯತ್ನಗಳೇ ನಡೀತಾ ಇದೆ. ಆದರೆ ಸಾಹಿತ್ಯ ಇಷ್ಟರ ಮಟ್ಟಿಗಿನ ದೊಡ್ಡ ಸಂಸ್ಕೃತಿ ನಮ್ಮದು. ಈಗ ಇವತ್ತು ಕೊಡ್ತಿರುವಂಥ ಪ್ರಶಸ್ತಿ ಆದಿಕವಿ ಪ್ರಶಸ್ತಿ, ಆ ಕಾಲದಿಂದ ನಮ್ಮ ಸಾಹಿತ್ಯ ನಮ್ಮ ದೇಶದ ಅಸ್ಮಿತೆ ಅಂತ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಇಂತಹ ಸಾಹಿತ್ಯ ಎಲ್ಲೋ ಒಂದು ಕಡೆ ದಾರಿ ತಪ್ಪೋದಕ್ಕೆ ಆರಂಭ ಆದಾಗ ಒಂದಷ್ಟು ಜನ ನಮ್ಮ ಪ್ರಮುಖರು ಯೋಚನೆಯನ್ನು ಮಾಡಿದ್ರು, ಇದು ಹೀಗೆ ಬಿಡಬಾರ್ದು, ಬಿಟ್ಟರೆ ಇನ್ನೂ ಅಧಪತನಕ್ಕೆ ನಾವು ಹೋಗ್ತೀವಿ ಹಾಗೆ ಅಂಥೇಳಿ ಸಾಹಿತ್ಯದ ಮೂಲಕ ಒಂದು ರಾಷ್ಟ್ರೀಯತೆಯನ್ನು ಮೂಡಿಸುವಂತಹ ಒಂದು ಪ್ರಯತ್ನ ಯಾಕೆ ಆಗಬಾರ್ದು ಅಂತ ಯೋಚನೆ ಮಾಡಿ 1966ರಲ್ಲಿ ಅಕ್ಟೋಬರ್ 27ನೇ ತಾರೀಕೆ ಇದೆ, ಆ ದಿವಸ ನವದೆಹಲಿನಲ್ಲಿ ಪ್ರಾರಂಭ ಮಾಡಿದ್ರು. ಕೇವಲ 3-4 ಜನ ಕೂತ್ಕೊಂಡು ಯೋಚನೆಯನ್ನು ಮಾಡಿ ಈ ರೀತಿಯಾದಂಥ ಒಂದು ಸಂಘಟನೆ ಆಗಬೇಕು, ಅದಕ್ಕೆ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಅನ್ನೋ ಹೆಸರನ್ನ ಕೊಟ್ಟರು. ಅಲ್ಲಿ ಹೆಸರೇ ಹೇಳುತ್ತೆ ನಮಗೆ, ಇದು ಅಖಿಲ ಭಾರತ ಮಟ್ಟದ ಒಂದು ಸಂಘಟನೆ. ಎರಡನೇದು ಪದ ಅಲ್ಲಿರುವಂಥದ್ದು ಭಾರತೀಯ ಸಾಹಿತ್ಯ. ಈ ಎರಡು ಆ ರೀತಿಯಾಗಿ ಯೋಚನೆ ಮಾಡಿ ಕೊಟ್ಟಂತಹ ಒಂದು ಹೆಸರು. ಆ ನಾಲ್ಕಾರು ಜನರ ಯೋಜನೆ ಮತ್ತು ಯೋಚನೆ ಹೇಗಿತ್ತು ಅಂದರೆ, ಇವತ್ತು ಇಡೀ ದೇಶದಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆ ನಡೀತಾ ಇದೆ. ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಇದೆ. ಹಾಗೆಯೇ ಕರ್ನಾಟಕಕ್ಕೆ ಬಂದಿದ್ದು ಸ್ವಲ್ಪ ತಡ, 2015ರಲ್ಲಿ ಕರ್ನಾಟಕಕ್ಕೆ ಬಂದಂತಹದ್ದು. ಈ 10 ವರ್ಷದಲ್ಲಿ ಎಂತಹ ಒಂದು ಬದಲಾವಣೆಯನ್ನು ಸಮಾಜದಲ್ಲಿ ತರೋದಕ್ಕೆ ಸಾಧ್ಯ ಆಗಿದೆ ಅಂತಂದರೆ, ಇವತ್ತು ಇಡೀ ರಾಜ್ಯದಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಎಲ್ಲ ಜಿಲ್ಲೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಸುಮಾರು 70ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಇವತ್ತು ನಡೀತಾ ಇದೆ. ಬೇರೆಯ ಈ ಸಾಹಿತ್ಯದ ಸಂಘಟನೆಗಳು ಮಾಡೋದಕ್ಕೆ ಆಗದೇ ಇರುವಂತಹ ಒಂದಷ್ಟು ಕೆಲಸಗಳನ್ನು ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಮಾಡ್ತಾ ಇರೋದನ್ನು ಇವತ್ತು ಸಮಾಜ ಗುರುತಿಸ್ತಾ ಇದೆ. ಇಲ್ಲಿ 3 ಸ್ತರದ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ರಾಜ್ಯ ಸಮಿತಿ ಇದೆ, ಹಾಗೆ ಜಿಲ್ಲಾ ಸಮಿತಿ ಇದೆ, ತಾಲೂಕು ಸಮಿತಿಗಳಿದೆ. ಅದಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಇತ್ಯಾದಿಗಳು ಒಂದಷ್ಟು ಜನ ಇರ್ತಾರೆ ಅದರೊಳಗಡೆ. ಈ ಸಮಿತಿಗಳ ಮುಖ್ಯವಾದಂತಹ ಉದ್ದೇಶ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ಸಮಾಜದ ಮುಖ್ಯವಾದಂತಹ ಜನಗಳನ್ನು ನಮ್ಮ ಜೊತೆಗೆ ಜೋಡಿಸುವಂಥದ್ದು, ಈ ರಾಷ್ಟ್ರೀಯ ಮನೋಭಾವವನ್ನು ಅವರಿಗೆ ತರುವಂಥ ಪ್ರಯತ್ನವನ್ನು ಈ ಸಮಿತಿಗಳು ಮಾಡುತ್ತೆ. ಅದು ಸಮಿತಿಯ ಕೆಲಸ. ಎರಡನೇದು, ಬಾಕಿ ಎಲ್ಲೂ ಕಾಣಕ್ಕೆ ಆಗದೇ ಇರುವಂತಹ ಒಂದು ವಿಶೇಷ ಅಂತ ಹೇಳಿದ್ರೆ ನಮ್ಮಲ್ಲಿ ಸಾಹಿತ್ಯ ಕೂಟ ಅನ್ನುವಂಥ ಒಂದು ಕಲ್ಪನೆ. ಮೊದಲು ಅದನ್ನು ಘಟಕ ಅಂತ ಕರೀತಾ ಇತ್ತು, ಆನಂತರ ಅದನ್ನು ಸಾಹಿತ್ಯ ಕೂಟ ಅಂತ ಹೇಳಿ ಬದಲಾವಣೆಯನ್ನು ಮಾಡಿದೆ. ಒಂದು ಊರಿನಲ್ಲಿ ಒಂದೊಂದು ಮೊಹಲ್ಲಾಗಳಲ್ಲಿ ಅಥವಾ ಬೀದಿಗಳಲ್ಲಿ ಒಂದು 20-25 ಜನ ಸಾಹಿತ್ಯಾಸಕ್ತರನ್ನ ಸೇರಿಸುವಂಥದ್ದು. ಅವರು ಪ್ರತಿ ತಿಂಗಳು ಒಂದು ದಿವಸ ಒಂದು ವಿಷಯವನ್ನು ತಗೊಂಡು ಅವರು ಚರ್ಚೆಯನ್ನು ಮಾಡಬೇಕು. ಅಲ್ಲಿ ವಿಶೇಷ ಅಂತ ಹೇಳಿದ್ರೆ, ಈ ಸಾಹಿತ್ಯ ಕೂಟಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವರು ಎಲ್ಲರೂ ಮಾತಾಡಬೇಕು ಅನ್ನುವಂಥದ್ದು. ನಮ್ಮಲ್ಲಿ ತುಂಬ ಜನಕ್ಕೆ ಮಾತಾಡೋದಕ್ಕೆ ಅವಕಾಶಗಳೇ ಸಿಕ್ಕಲ್ಲ, ಅವರವರವರೇ ಕಾರ್ಯಕ್ರಮಗಳಲ್ಲಿ ಮಾತಾಡುವಂಥದ್ದಿದೆ. ಆದರೆ ಇಲ್ಲಿ ಒಬ್ಬ ಸಣ್ಣ ಕಾರ್ಯಕರ್ತ ಅಥವಾ ಒಬ್ಬ ಸದಸ್ಯ ಅವನೂ ಸಹ ಮಾತುಗಾರನ ಆಗುವಂತಹ ಪ್ರಯತ್ನ ಈ ಸಾಹಿತ್ಯ ಕೂಟಗಳ ಮೂಲಕ ಆಗ್ತಾ ಇದೆ. ಅಲ್ಲಲ್ಲಲ್ಲೇ ನಡೀತಾ ಇದೆ ಆ ಥರದಲ್ಲಿ ಸಾಹಿತ್ಯ ಕೂಟಗಳು. ಅದಕ್ಕೊಬ್ಬರು ಸಂಚಾಲಕರು, ಸಹ ಸಂಚಾಲಕರು ಇರ್ತಾರೆ. ಅವರು ಈ ತಿಂಗಳು ನಾವು ಮಾತಾಡೋ ಚರ್ಚೆ ಮಾಡುವಂಥ ವಿಷಯ ಯಾವುದು ಅನ್ನೋದನ್ನು ತೀರ್ಮಾನ ಮಾಡ್ತಾರೆ. ಅಲ್ಲಿ ಬಂದಂಥವ್ರು ಅಷ್ಟೂ ಜನ ಅದಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು ಹೇಳ್ತಾರೆ. ಇದು ನಮ್ಮ ಸಾಹಿತ್ಯ ಕೂಟದ ಕಲ್ಪನೆ. ಅದಾದ ನಂತರ ನಮ್ಮದು ಪ್ರಕಾರಗಳು, ಸಾಕಷ್ಟು ಪ್ರಕಾರಗಳನ್ನು ನಾವು ಈಗಾಗಲೇ ಶುರು ಮಾಡಿದ್ದೀವಿ, ಆ ಥರದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮಹಿಳಾ ಪ್ರಕಾರ ಇರ್ಬೋದು, ಮಕ್ಕಳ ಪ್ರಕಾರ ಇರ್ಬೋದು, ಸ್ವಾಧ್ಯಾಯ ಪ್ರಕಾರ ಇರ್ಬೋದು, ಕಾಲೇಜು ವಿದ್ಯಾರ್ಥಿಗಳ ಪ್ರಕಾರ ಇರ್ಬೋದು. ಇವತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ದೇಶದ ಬಗ್ಗೆ ತಿಳಿಸುವಂತಹ ಯಾವುದೇ ಸಂಘಟನೆಗಳು ಇಲ್ಲ, ಅಥವಾ ಸಾಹಿತ್ಯದ ಮೂಲಕ ಅವರಿಗೆ ತಿಳುವಳಿಕೆಯನ್ನು ಕೊಡುವಂತಹ ಯಾವುದೇ ಸಂಘಟನೆಗಳಿಲ್ಲ. ಅದನ್ನು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಮಾಡಿಕೊಂಡು ಬರ್ತಾ ಇದೆ. ಇನ್ನೂ ಸಾಕಷ್ಟು ನಮ್ಮ ಮಾಡುವಂತಹ ಕೆಲಸಗಳು ಇದೆ. ಸಾಕಷ್ಟು ಇನ್ನೂ ನಾವು ಈ ರೀತಿಯಾದಂಥ ಸಾಹಿತ್ಯ ಕೂಟಗಳನ್ನು ಮಾಡೋದಕ್ಕೆ ನಾವು ಮುಕ್ತವಾದಂಥ ಮನಸ್ಸಿನಿಂದ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಪ್ರಯತ್ನವನ್ನು ಮಾಡ್ತಾ ಇದೆ. ಇವತ್ತು ಒಂದು ದೊಡ್ಡ ಕಾರ್ಯಕರ್ತರ ಪಡೆನೇ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನಿಂದ ಆಗ್ತಾ ಇದೆ. ಸೊ ಇದು ಒಂದು ದೊಡ್ಡ ಸಮಾಜದಲ್ಲಿ ಸಮಾಜ ಗುರುತಿಸುವ ಹಾಗೆ ಆಗುವಂತಹ ಎಲ್ಲ ಲಕ್ಷಣಗಳು ಈ ಒಂದು ಸಂದರ್ಭದಲ್ಲಿ ಈ ಕಳೆದ 10 ವರ್ಷಗಳಲ್ಲಿ ನಮ್ಮ ರಾಜ್ಯದಲ್ಲಿ ನಡೀತಾ ಇರುವಂಥದ್ದನ್ನು ಗಮನಿಸ್ಬೋದಾಗಿದೆ. ಬೇರೆ ಸಾಹಿತ್ಯ ಪರಿಷತ್ತು ತಿಂಗಳಿಗೆ 1 ಅಥವಾ 2 ಕಾರ್ಯಕ್ರಮ ಆದರೆ ನಮ್ಮಲ್ಲಿ ಹತ್ತಾರು ಕಾರ್ಯಕ್ರಮಗಳಾಗುತ್ತೆ. ಮತ್ತು ಸಾಮಾನ್ಯವಾದಂತಹ ಒಬ್ಬ ಕಾರ್ಯಕರ್ತನಿಗೆ, ಒಬ್ಬ ಸದಸ್ಯನಿಗೂ ಮಾತಾಡುವಂಥ ಅವಕಾಶವನ್ನು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಕೊಟ್ಕೊಂಡು ಬರ್ತಾ ಇದೆ.
ಇದು ಸಾಹಿತ್ಯ ಪರಿಷತ್ತಿನ ಚಟುವಟಿಕೆ. ಇನ್ನು ಈ ರೀತಿಯಾದಂತಹ ಒಂದು ರಾಜ್ಯ ಮಟ್ಟದ ಪುರಸ್ಕಾರ ಪ್ರದಾನ ಸಮಾರಂಭ ಇವತ್ತು ನಡೀತಿರುವಂಥದ್ದು. ಇದು ಅಷ್ಟೇ, ಪ್ರತಿ ವರ್ಷ ಒಂದು ಸಾಮಾಜಿಕ ಕಳಕಳಿ ಮತ್ತು ರಾಷ್ಟ್ರೀಯ ದೃಷ್ಟಿಕೋನ ಇದು ಇರುವಂತಹ ಒಬ್ಬ ಹಿರಿಯ ಸಾಧಕರಿಗೆ ಈ ಆದಿಕವಿ ಪುರಸ್ಕಾರವನ್ನು ಕೊಡುವಂಥದ್ದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. 2019ರಿಂದ ಇದು ನಡೀತಾ ಇರುವಂಥದ್ದು. ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಅದು ಹಾಕಿದೆ. 2019ರಿಂದ ಇಲ್ಲಿಯವರೆಗೆ ಯಾರ್ಯಾರಿಗೆ ಈ ಆದಿಕವಿ ಪುರಸ್ಕಾರವನ್ನು ಕೊಟ್ಟಿದೆ ಹಾಗೆ ಅಂತಂದರೆ, 2019ರಲ್ಲಿ ಪ್ರೊಫೆಸರ್ KS Narayanacharya ಅವರಿಗೆ ಆದಿಕವಿ ಪುರಸ್ಕಾರವನ್ನು ಕೊಡಲಾಯಿತು. 2020ರಲ್ಲಿ ಸಿರಿಗೆರೆಯ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳಿಗೆ ಕೊಡಲಾಯಿತು. 2021ರಲ್ಲಿ ಡಾಕ್ಟರ್ ಬಾಬು ಕೃಷ್ಣಮೂರ್ತಿ ಅವರಿಗೆ, 2022ರಲ್ಲಿ ಶ್ರೀ ಪುಟ್ಟು ಕುಲಕರ್ಣಿ ಅವರಿಗೆ, 2023ರಲ್ಲಿ ಸಂಗಮೇಶ ಸವದತ್ತಿ ಮಠ ಅವರಿಗೆ, ಕಳೆದ ವರ್ಷ 2024ರಲ್ಲಿ ವಿಷ್ಣು ಭಟ್ ಡೋಂಗ್ರೆ ಅವರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದೆ. ಈ ವರ್ಷ 2025ರಲ್ಲಿ ಪ್ರೊಫೆಸರ್ LV Shanthakumari ಅವರಿಗೆ ಈ ಆದಿಕವಿ ಪುರಸ್ಕಾರವನ್ನು ಕೊಡ್ತಾ ಇದೆ. ಇದು ಒಂದು ನಮ್ಮ ವಿಶೇಷ. ಹಾಗೇನೆ ಇನ್ನು ಯುವಕರಾಗಿದ್ದು ಈ ಒಂದು ಭಾರತೀಯ ದೃಷ್ಟಿಕೋನವುಳ್ಳಂತಹ ಕೆಲಸವನ್ನು ಮಾಡ್ತಾ ಇರುವಂತಹ ಯುವ ಕವಿಗಳಿಗೆ ಅಥವಾ ಯುವ ಸಾಹಿತಿಗೆ ಮತ್ತೊಂದು ಪ್ರಶಸ್ತಿ ಕೊಡ್ತಾ ಇರುವಂಥದ್ದು ವಾಗ್ದೇವಿ ಪುರಸ್ಕಾರ. ಇದು ಅಷ್ಟೇ 2019ರಿಂದಲೇ ಆರಂಭ ಆಗಿದೆ. 2019ರಲ್ಲಿ ಡಾಕ್ಟರ್ ರೋಹಿಣಾಕ್ಷ ಸಿರ್ಲಾಲ್ ಅವರಿಗೆ ಕೊಟ್ಟಿದೆ. 2020ರಲ್ಲಿ ಶ್ರೀ ಡಾಕ್ಟರ್ ಶಂಕರ ರಾಜಾರಾಮನ್ ಅವರಿಗೆ, 2021ರಲ್ಲಿ ಶ್ರೀ ರೋಹಿತ್ ಚಕ್ರತೀರ್ಥ ಅವರಿಗೆ, 2022ರಲ್ಲಿ ಡಾಕ್ಟರ್ ವಿಶ್ವನಾಥ ಸಂಕನಾಳ ಅವರಿಗೆ, 2023ರಲ್ಲಿ ಡಾಕ್ಟರ್ ಎಸ್ ಕಾರ್ತಿಕ್ ಅವರಿಗೆ, ಕಳೆದ ವರ್ಷ ಡಾಕ್ಟರ್ GB Harish ಅವರಿಗೆ ಕೊಟ್ಟಿತ್ತು. ಈ ವರ್ಷ ಅರಬಗಟ್ಟೆ ಅಣ್ಣಪ್ಪ ಅವರಿಗೆ ಈ ಒಂದು ವಾಗ್ದೇವಿ ಪ್ರಶಸ್ತಿಯನ್ನು ಕೊಡ್ತಾ ಇದೆ. ಅದರ ಸಮಾರಂಭ ಇವತ್ತು ಇಲ್ಲಿ ನಡೀತಾ ಇರುವಂಥದ್ದು. ಇವತ್ತು ನಮ್ಮ ಈ ಒಂದು ಪುರಸ್ಕಾರದ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಕುಳಿತಿರುವಂತಹ ಒಂದು ಸಣ್ಣ ಪರಿಚಯವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅದರಲ್ಲಿ ಡಾಕ್ಟರ್ ಶ್ರೀ SG ಕೋಟಿ ಅವರು, ಇವರು ಬಾಗಲಕೋಟೆಯವರು, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅವರು ವಹಿಸಿದ್ದಾರೆ. ಇವರು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ರಾಜ್ಯದ ಅಧ್ಯಕ್ಷರು ಸಹ ಆಗಿದ್ದಾರೆ.
ಇವರು ಮೂಲತಃ ಬಾಗಲಕೋಟೆಯವರು, ನಿವೃತ್ತ ಶಿಕ್ಷಣಾಧಿಕಾರಿಗಳು ಹಾಗೂ ಈ ಹಿಂದೆ ಬಾಗಲಕೋಟೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿಯೂ ಸಹ ಇವರು ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಇವರು KES ಅಧಿಕಾರಿಯಾಗಿದ್ದು ಶಿಕ್ಷಕರಾಗಿ, ಉಪನ್ಯಾಸಕರಾಗಿ, ಶಿಕ್ಷಣಾಧಿಕಾರಿಗಳಾಗಿ ಕೆಲಸವನ್ನು ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಇವರ ಪರಿವಾರ, ಅವ್ರ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ನಮ್ಮ ಪರಿವಾರ ಶಿಕ್ಷಕರ ಪರಿವಾರ ಅಂತ ಹೇಳಿ. ಇವತ್ತು ಅವರ ಕುಟುಂಬದಲ್ಲಿ 11 ಜನ ಶಿಕ್ಷಕರಿದ್ದಾರೆ. ಅದು ಅವ್ರನ್ನ ಹೆಮ್ಮೆಯಿಂದ ಅದನ್ನು ಅವರು ಸ್ಮರಿಸ್ಕೊತಾರೆ. ಮಗ, ಮಗಳು, ಅಳಿಯಂದರು, ನೆಂಟರು ಎಲ್ಲರೂ ಶಿಕ್ಷಕರೇ ಆಗಿರುವಂಥದ್ದು ಅವರ ಒಂದು ವಿಶೇಷ. ಶ್ರೀ ಕೋಟಿಯವರು ಹತ್ತಾರು ಸಾಹಿತ್ಯದ ಕೃತಿಗಳನ್ನು ರಚನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕವನ ಸಂಕಲನ ಇದೆ, ಭಾಷಾಂತರಗಳಿದೆ, ವಿಮರ್ಶೆಗಳು ಇತ್ಯಾದಿ ಹಲವಾರು ಪ್ರಕಾರಗಳಲ್ಲಿ ಅವರ ಸಾಹಿತ್ಯ ರಚನೆಯಾಗಿದೆ. ಅಲ್ಲದೆ ಸಂಪಾದಕರಾಗಿ ಅವರು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾಗಲೂ ಸಹ ಹಲವಾರು ಸಂಪಾದಕರಾಗಿ ಕೃತಿಗಳನ್ನು ಹೊರಗೆ ತಂದಿದ್ದಾರೆ. ಇವರಿಗೆ ಜಾನಪದ ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ ಸಂದಿದೆ, ಭಾರತ ಸೇವಾದಳದ ಪ್ರಶಸ್ತಿ ಸಂದಿದೆ, ಅತ್ಯುತ್ತಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಶಸ್ತಿ ಅದು ಸಹ ಅವರಿಗೆ ಬಂದಿದೆ. ಅದಲ್ಲದೆ ಹಲವಾರು ಸಂಘ ಸಂಸ್ಥೆಗಳು ಕೊಟ್ಟಿರುವಂತಹ ಪ್ರಶಸ್ತಿಗಳು ಬಂದಿದೆ. ಅವರು ಪ್ರವಾಸ ಪ್ರಿಯರೂ ಆಗಿದ್ದಾರೆ, ದೇಶಾದ್ಯಂತ ಸಂಚಾರವನ್ನು ಮಾಡಿದ್ದಾರೆ. ಈಗ ರಾಜ್ಯದ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ವಕ್ತಾರರಾಗಿ ಶ್ರೀಯುತ ಬೆಳಗೋಡು ರಮೇಶ್ ಭಟ್ ಅವರಿದ್ದಾರೆ. ಅವರು ನಮ್ಮ ರಾಜ್ಯದ ಉಪಾಧ್ಯಕ್ಷರು, ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಹಿರಿಯ ಪ್ರಬಂಧಕರಾಗಿ ಕೆಲಸವನ್ನು ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಕವಿಗಳಾಗಿ, ಕಥೆಗಾರರಾಗಿ, ಲೇಖಕರಾಗಿ, ವಿಮರ್ಶಕರಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇವರು ಬರೆದಂತಹ ಜರಾಸಂಧ ಅನ್ನುವಂತಹ ಕೃತಿಗೆ ಕಡೆಂಗೊಂಡ್ಲು ಕಾವ್ಯ ಪ್ರಶಸ್ತಿ ಲಭ್ಯ ಆಗಿದೆ. ಅಂಬಿಗನ ಹಂಗಿಲ್ಲ ಅನ್ನೋ ಕೃತಿಗೆ ಮುದ್ದಣ ಕಾವ್ಯ ಪ್ರಶಸ್ತಿ ಬಂದಿದೆ. ಮನುಷ್ಯರಂತೆ ಬದುಕಬೇಕು ಅನ್ನೋ ಕೃತಿಗೆ ವರ್ತಮಾನ ಪ್ರಶಸ್ತಿ ದೊರೆಯುತ್ತಿದೆ. ಇದಲ್ಲದೆ ಹಲವಾರು ಕೃತಿಗಳಿಗೆ ಅವರುಗಳಿಗೆ ಬಹುಮಾನ ಸಿಕ್ಕಿರುವಂಥದ್ದನ್ನು ನಾವು ನೋಡ್ತೀವಿ. ಸಂಗೀತ ಮತ್ತು ಸಂಸ್ಕೃತದಲ್ಲಿ ವಿಶೇಷವಾದಂತಹ ಜ್ಞಾನವನ್ನು ಹೊಂದಿರುವಂತಹ ರಮೇಶ್ ಭಟ್ ಅವರು ವಿಭಾವರಿ ಭಟ್ ಅನ್ನುವಂತಹ ಕಾವ್ಯನಾಮದಿಂದ ಹಲವಾರು ವಿಮರ್ಶಾ ಲೇಖನಗಳನ್ನು ಬರೆದಿದ್ದಾರೆ. ಇವರ ಕಥಾಸಂಗ್ರಹ ಮನುಷ್ಯರನ್ನು ನಂಬಬಹುದು ಅನ್ನುವಂತಹ ಕೃತಿ ಅದು ಪ್ರಕಟ ಆದ ಮೂರೇ ಮೂರು ತಿಂಗಳಲ್ಲಿ ಎಲ್ಲ ಕೃತಿಗಳು ಮಾರಾಟವಾಗಿ ಒಂದು ದಾಖಲೆಯನ್ನು ನಿರ್ಮಿಸಿತ್ತು ಅನ್ನುವಂಥದ್ದನ್ನು ನಾವು ನೋಡ್ಬೋದು.
ಇವರು ಸಿಂಡಿಕೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾಗ, ಅಂಡಮಾನ್ನಲ್ಲಿ ಕೆಲಸ ಮಾಡ್ತಿದ್ದಾಗ ನಮ್ಮ ಬೆಂಗಳೂರು ದೂರದರ್ಶನದವರು ಅವ್ರನ್ನ ಕರೆದು ಒಂದು ಸಂದರ್ಶನವನ್ನು ಮಾಡಿದ್ದನ್ನು ಇವತ್ತು ನಮ್ಮ ಯೂಟ್ಯೂಬಲ್ಲಿ ನಾವು ನೋಡಬಹುದು. ಅದು ಬಹಳ ಜನಪ್ರಿಯವಾದಂಥದ್ದು. ಶ್ರೀಯುತ ರಮೇಶ್ ಭಟ್ ಅವರಿಗೆ ಮತ್ತೊಮ್ಮೆ ಹಾರ್ದಿಕವಾದಂಥ ಸ್ವಾಗತಗಳನ್ನು ಕೋರ್ತಾ ಇದ್ದೀನಿ. ಮತ್ತು ಇವತ್ತು ನಮ್ಮ ವೇದಿಕೆಯಲ್ಲಿ ಇರುವಂತಹ ಶ್ರೀಯುತ ಹರೀಶ್ ಕೃಷ್ಣಮೂರ್ತಿಯವರು ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ನೀಡ್ತಿರುವಂತಹ ವಾಗ್ದೇವಿ ಪುರಸ್ಕಾರ, ಅದರ ಪ್ರಾಯೋಜಕರು ಕೃಷ್ಣಮೂರ್ತಿಯವರು. ಇವರು ಬಾಲ್ಯದಿಂದಲೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಕ್ರಿಯ ಕಾರ್ಯಕರ್ತರು, ಅತಿಯಾದ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂಥವರು. ಒಬ್ಬ ತಂತ್ರಜ್ಞರಾಗಿ, ಸಾಹಿತಿಯಾಗಿ, ಕವಿಯಾಗಿ, ಪರಿಸರವಾದಿಯಾಗಿ, ಸಾಮಾಜಿಕ ಉದ್ಯಮಿಯಾಗಿ ಹಲವು ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ ಕೃಷ್ಣಮೂರ್ತಿಯವರು. ತಮ್ಮ ಸ್ವಂತ ಪರಿಶ್ರಮದಿಂದ ಮೇಲೆ ಬಂದಂಥವರು ಕೃಷ್ಣಮೂರ್ತಿಯವರು. ಇವರು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ನ ಪದವೀಧರರು. ಇಸ್ರೋದಲ್ಲಿ 17 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಲ್ಲಿಯ ಹಲವಾರು ಬಾಹ್ಯಾಕಾಶ ಯೋಜನೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದರು. ಅದನ್ನು ಬಿಟ್ಟ ನಂತರ ಮಕ್ಕಳಿಗೆ ಒಂದು ಗುಣಾತ್ಮಕವಾದ ಶಿಕ್ಷಣ ಸಿಗ್ತಾ ಇಲ್ಲ, ಅದು ಸಿಗುವ ಹಾಗೆ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ವಾಗ್ದೇವಿ ವಿಲಾಸ ಸಮೂಹ ಶಿಕ್ಷಣ ಸಂಸ್ಥೆಯನ್ನು ಅವರು ಸ್ಥಾಪನೆಯನ್ನು ಮಾಡಿದ್ದಾರೆ. ಈ ಸಂಸ್ಥೆಯ ಮೂಲಕ ಶಿಕ್ಷಣದಲ್ಲಿ ಮೌಲ್ಯಾಧಾರಿತ ಹಾಗೂ ಭಾರತೀಯ ಸಂಸ್ಕೃತಿಗೆ ಒತ್ತು ನೀಡುವಂತಹ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇವರು ಸ್ಥಾಪಿಸಿರುವಂತಹ ಈ ವಾಗ್ದೇವಿ ವಿಲಾಸ ಶಿಕ್ಷಣ ಸಂಸ್ಥೆ ಇವತ್ತು ಶಿಶುವಾರ ಕೇಂದ್ರಗಳು, CBSE ಶಾಲೆಗಳು, ಪದವಿ ಪೂರ್ವ ಪದವಿ ಕಾಲೇಜುಗಳು, ಶಿಕ್ಷಕ ತರಬೇತಿ ಕೇಂದ್ರಗಳು ಇತ್ಯಾದಿಗಳನ್ನು ಹೊಂದಿರುವಂಥದ್ದನ್ನು ನಾವು ನೋಡ್ತೀವಿ. ಇವರು ರಚಿಸಿರುವಂತಹ ಒಂದು ಕವಿತೆಗಳ ಸಂಗ್ರಹ ಚಿಗುರು ಅನ್ನುವಂಥದ್ದನ್ನು ವಿಶೇಷ ಅಂದರೆ ದಿವಂಗತ KS ನಾರಾಯಣಾಚಾರ್ಯರು ಅದನ್ನು ಬಿಡುಗಡೆ ಮಾಡಿದ್ದು. ಅವರು ನಮ್ಮ ಈ ವಾಗ್ದೇವಿ ಪುರಸ್ಕಾರದ ಪ್ರಾಯೋಜಕರಾಗಿದ್ದಾರೆ. ಅವ್ರಿಗೂ ಸಹ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೊಬ್ಬರು ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಶ್ರೀಯುತ ಜೈರಾಮ್ ಅವರು. ಅವರು ಆದಿಕವಿ ಪುರಸ್ಕಾರದ ಪ್ರಾಯೋಜಕರಾಗಿದ್ದಾರೆ. ಅವರು ಉದ್ಯಮದಾರರು. JK group, J&K associates, JK hostel and resort ಈ ರೀತಿಯಾಗಿ ಹಲವು ಸಂಸ್ಥೆಗಳನ್ನು ಅವರು ನಡೆಸ್ತಾ ಇದ್ದಾರೆ. ಅಲ್ಲದೆ ಕೆಲವಾರು ದೇವಸ್ಥಾನಗಳ, ಅದರಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ನಾಗಲಿಂಗೇಶ್ವರ ದೇವಸ್ಥಾನ ಇದರ ಸ್ಥಾಪಕ ಅಧ್ಯಕ್ಷರು ಆಗಿದ್ದಾರೆ. ನಮ್ಮ ಜನಸೇವಾ ವಿದ್ಯಾಕೇಂದ್ರದ ಟ್ರಸ್ಟಿ ಆಗಿದ್ದಾರೆ. ಹಾಸನದ ಅಂಧ ಮಕ್ಕಳ ಶಾಲೆ ಎಂ ಕೃಷ್ಣ ಸ್ಕೂಲ್ ಅದರ ಸ್ಥಾಪಕರಾಗಿದ್ದಾರೆ.
ನಮ್ಮ ಸಂಪ್ರದಾಯ ಗುರುಕುಲ ಅನ್ನುವಂತಹ ಒಂದು ವೇದ ಪಾಠಶಾಲೆಯ ಟ್ರಸ್ಟಿನೂ ಸಹ ಆಗಿದ್ದಾರೆ. ಈ ಜಯರಾಮ್ ಅವರು ಈ ಹಿಂದೆ ತಿರುಮಲ ತಿರುಪತಿ ದೇವಸ್ಥಾನದ ಮಾಜಿ ಸದಸ್ಯರು ಸಹ ಆಗಿದ್ದವರು. ಹೀಗೆ ಅನೇಕಾರು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರುವಂಥವ್ರು. ನಮ್ಮ ಪ್ರತಿ ವರ್ಷ ನಮ್ಮ ಆಭಾಸಪ್ಪದ ಆದಿಕವಿ ಪುರಸ್ಕಾರದ ಪ್ರಾಯೋಜಕರಾಗಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇನ್ನು ಇವತ್ತಿನ ಇಬ್ಬರು ಪ್ರಶಸ್ತಿ ಪುರಸ್ಕೃತರ ಒಂದು ಸಣ್ಣ ಕಿರುಪರಿಚಯವನ್ನು ಮಾಡಬೇಕು. ಕಷ್ಟದ ಕೆಲಸ ಅದು. ಪರಿಚಯ ಮಾಡೋ ಸುಲಭ, ಕಿರುಪರಿಚಯ ಮಾಡುವಂತಂದಾಗ ಒಂದು ಸ್ವಲ್ಪ ಕಷ್ಟ, ಯಾಕಂದರೆ ದೊಡ್ಡ ಸಾಧಕರು ಇರುವಂಥವ್ರಿಬ್ಬರೂ. ಅದರಲ್ಲಿ ಪ್ರೊಫೆಸರ್ LV ಶಾಂತಕುಮಾರಿಯವರು ಮೂಲತಃ ತಿಪಟೂರಿನವರು. ಈಗ ಬೆಂಗಳೂರಿನಲ್ಲೇ ಅವರು ವಾಸ ಮಾಡ್ತಾ ಇದ್ದಾರೆ. ಬಹುಭಾಷಾ ವಿಶಾರದರು, ಇಂಗ್ಲಿಷ್ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಂಥವರು, ಹಾಗೆ ಹಿಂದಿ ವಿಶಾರದ ಪದವಿಯನ್ನು ಪಡೆದಿದ್ದಾರೆ. ತುಮಕೂರಿನ ಪದವಿ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳಲ್ಲಿ ಸಮಾನವಾದಂತಹ ಪ್ರಭುತ್ವವನ್ನು ಹೊಂದಿರುವಂಥವರು ಪ್ರೊಫೆಸರ್ LV Shanthakumari ಅವರು. ಇವರಿಗೆ 50ಕ್ಕೂ ಹೆಚ್ಚಿನ ಕೃತಿಗಳನ್ನು ರಚನೆಯನ್ನು ಮಾಡಿದ್ದಾರೆ. ಅವುಗಳಲ್ಲಿ ವ್ಯಕ್ತಿ ಚಿತ್ರಣ ಇದೆ, ಜೀವನ ಚರಿತ್ರೆ ಇದೆ, ಬದುಕು ಬರಹ ಇದೆ, ನೀಳ್ಗತೆ ಇದೆ, ಕವನ ವಿಮರ್ಶೆ ಇತ್ಯಾದಿಗಳೆಲ್ಲವೂ ಸೇರಿದೆ. ಇದಲ್ಲದೆ ವಿಶೇಷ ಅಂತೇಳಿದ್ರೆ ಇತ್ತೀಚೆಗೆ ನಿಧನರಾದಂಥ ಶ್ರೀ SL Bhyrappa ಅವರ ಕನ್ನಡದ ಕೃತಿಗಳು ಗೃಹಭಂಗ, ದಾಟು, ಧರ್ಮಶ್ರೀ ಇವುಗಳನ್ನು ಇಂಗ್ಲೀಷ್ಗೆ ತರ್ಜುಮೆಯನ್ನು ಮಾಡಿರುವಂಥವ್ರು ಶಾಂತಕುಮಾರ್. ಅದೇ ರೀತಿ ಇಂಗ್ಲೀಷ್ನಿಂದ ಹಲವಾರು ಕೃತಿಗಳನ್ನು ಕನ್ನಡಕ್ಕೂ ಅನುವಾದಿಸಿದ್ದಾರೆ. ಇವರ ಸಾಹಿತ್ಯ ಪ್ರತಿಭೆಯನ್ನು ಗುರುತಿಸಿರುವಂಥ ಸಂಘಟನೆ ಹಲವಾರು ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದೆ. ಈ ವರ್ಷ ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಆದಿಕವಿ ಪುರಸ್ಕಾರಕ್ಕೆ ಅವರು ಪಾತ್ರರಾಗಿರುವಂಥದ್ದು ಹೆಮ್ಮೆಯ ವಿಷಯ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ವಾಗ್ದೇವಿ ಪುರಸ್ಕೃತರು ಅರಬಗಟ್ಟೆ ಅಣ್ಣಪ್ಪ ಅವರು. ಇವರು ಮೂಲತಃ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಅರಬಗಟ್ಟೆ ಅಲ್ಲಿಯವರು. ತಂದೆ ಹನುಮಂತಪ್ಪನವರು, ತಾಯಿ ಚಂದ್ರಮ್ಮನವರು. ಇವರ ಏಕೈಕ ಪುತ್ರರು ಅಣ್ಣಪ್ಪನವರು. ಇವರು ಮಲ್ಲಾಡಿಹಳ್ಳಿಯಲ್ಲಿ ವೃತ್ತಿ ಶಿಕ್ಷಣ ತರಬೇತಿಯನ್ನು ಪಡೆದಿದ್ದಾರೆ. ಕನ್ನಡದಲ್ಲಿ MA ಪದವಿಯನ್ನು ಗಳಿಸಿದ್ದಾರೆ. ಈಗ ತೀರ್ಥಹಳ್ಳಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿಯೇ ಶಿಕ್ಷಕರಾಗಿ ಸಹ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಧ್ಯಾಪನ ಮತ್ತು ಅಧ್ಯಯನ ಅವರಿಗೆ ಇಷ್ಟವಾದಂತಹ ವಸ್ತುಗಳು. ಅದರ ಜೊತೆಗೆ ಸಾಹಿತ್ಯದ ಬರವಣಿಗೆಯಲ್ಲೂ ಸಹ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ನಾಡಿನ ಹಲವಾರು ಪತ್ರಿಕೆಗಳಲ್ಲಿ ಇವರ ಕಥೆ, ಕವನ, ಪ್ರಬಂಧ ಇತ್ಯಾದಿಗಳು ಪ್ರಕಟ ಆಗಿದೆ. ವಿಶೇಷ ಅಂದರೆ 1000ಕ್ಕೂ ಮೀರಿದಂತಹ ಕವನಗಳನ್ನು ಅವರು ರಚನೆಯನ್ನು ಮಾಡಿದ್ದಾರೆ.
ಹಲವಾರು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಜನಮನ್ನಣೆಯನ್ನು ಗಳಿಸಿರುವಂಥವರು. ಇವರ ಜಾತ್ರೆಗೆ ನುಗ್ಗಿದ ಮಗು ಅನ್ನುವಂತಹ ಕವನ ಸಂಕಲನ ಹಾಗೂ ಅಕ್ಕಡಿ ಅನ್ನುವಂಥ ಪ್ರಬಂಧ ಕೃತಿಗಳು ಲೋಕಾರ್ಪಣೆಯಾಗಿ ಓದುಗರ ಮೆಚ್ಚುಗೆಯನ್ನು ಗಳಿಸಿದೆ. ಅವರಿಗೆ ಈ ವರ್ಷದ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ವಾಗ್ದೇವಿ ಪುರಸ್ಕಾರವನ್ನು ನೀಡಿ ಸತ್ಕರಿಸಲಾಗುತ್ತಿದೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇವತ್ತಿನ ನಮ್ಮ ಸಭೆಯಲ್ಲಿ ಉಪಸ್ಥಿತರಿರುವಂಥವರು ಶ್ರೀಯುತ ರಘುನಂದನ್ ಭಟ್ರವರು. ಕಳೆದ ಒಂದು ದಶಕದಿಂದ ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬನವಾಸಿಯ ನಿವಾಸಿ, ಪರಿಸರ ಪ್ರೇಮಿ ಹಾಗೂ ಲೇಖಕರು ಆಗಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಶ್ರೀಯುತ ನಾರಾಯಣ ಶೇವರಿ ಅವರು ಕಳೆದ ಒಂದು ದಶಕದಿಂದ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ರಾಜ್ಯದಲ್ಲಿ ಈ ಮಟ್ಟಕ್ಕೆ ಬೆಳವಣಿಗೆ ಆಗೋದಕ್ಕೆ ಶ್ರೀಯುತ ಶೇವರಿ ಅವರ ಒಂದು ಶಕ್ತಿ ಕಾರಣ ಹಾಗೆ ಅಂತೇಳಿ ಹೇಳ್ಬೋದು. ಉತ್ತಮವಾದಂತಹ ಲೇಖಕರು, ಭಾಷಣಕಾರರು, ಅಂಕಣ ಬರಹಗಾರರು ಸಹ ಅವರು. ನಮ್ಮ ವಿಕ್ರಮ ವಾರಪತ್ರಿಕೆ ಮತ್ತು ಉತ್ಥಾನ ಈ ಪತ್ರಿಕೆಗಳಲ್ಲಿ ಅವರ ವಿಚಾರಪೂರ್ಣವಾದಂತಹ ಲೇಖನಗಳು ಆಗಾಗ್ಗೆ ಪ್ರಕಟ ಆಗೋದನ್ನು ನಾವೆಲ್ಲ ಗಮನಿಸಿದ್ದೀವಿ. ಜೊತೆಗೆ ಹರಿಹರದ ಗುರುಕುಲದ ನಡೆಸುವಂಥ ಹೊಣೆಗಾರಿಕೆ ಸಹ ಶ್ರೀಯುತ ನಾರಾಯಣ ಸೇವರಿ ಅವರಿಗೆ ಇದೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಮೈಸೂರಿನ ಬೆಂಗಳೂರಿನ ಮಹಾನಗರದ ಅಧ್ಯಕ್ಷರಾದಂಥ ಶ್ರೀಯುತ MS ನರಸಿಂಹಮೂರ್ತಿಯವರು ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇದೊಂದು ವಿಶಿಷ್ಟವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿರುವಂಥದ್ದು ಒಂದು ರೀತಿಯಾದಂಥ ಅದೃಷ್ಟ ಅಂತ ಅನ್ಕೋಬೋದು ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ಮತ್ತೆ ತಮ್ಮೆಲ್ಲರಿಗೂ ಸ್ವಾಗತ ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.